ಹಾಯ್, ಹಲೋ, ನಮಸ್ಕಾರ. U.K Farm House YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇದು ನೋಡ್ರಿ, ನಮ್ಮ ಫಾರ್ಮ್ ಇದೆ. ನಾವು ಈಗ ಮೊದ್ಲಾಕ ನೋಡಿದಂಥ ವಿಡಿಯೋ ಎಲ್ಲರಿಗೂ ಗೊತ್ತಿದ್ದಂಗೆ NLM ಸ್ಕೀಮ್ನೊಳಗೆ ಫಾರ್ಮ್ ಹಾಕ್ಸಿದ್ವಿ. ಈಗ ಸ್ವಲ್ಪ ನಾವು ಏನು ಮಾಡೀವಿ, ಸ್ವಲ್ಪ ಮೇಕೆ ಇಟ್ಟಿವಿ, ಸ್ವಲ್ಪ ನಾರಿ ಸುವರ್ಣ ಕುರಿ ತಂದೀವಿ. ನಾರಿ ಸುವರ್ಣ ಕುರಿ ತರೋದು ಉದ್ದೇಶ ಅಂದ್ರೆ ಒಬ್ಬ ರೈತಗೆ ಭಾಳ ಲಾಭದಾಯಕ ಐತಿ ನೋಡಿ. ನಮ್ಮ ಲೋಕಲ್ ಕುರಿ ಏನು ಮಾಡ್ತಾವೆ, ಒಂದು ವರ್ಷಕ್ಕೆ ಒಂದೇ ಮರಿ ಕೊಡ್ತಾವೆ. ಅಂದ್ರೆ 2 ವರ್ಷಕ್ಕೆ ಎರಡು ಮರಿ, ಎರಡು ಮರಿ ಕೊಡ್ತಾವೆ. ಅದ್ರಾಗ ಏನಾರ ನುಕ್ಸಾನೆ ಆಯ್ತಂದ್ರೆ, ಒಂದು ಮರಿ ಏನಾರ ನುಕ್ಸಾನೆ ಆಯ್ತಂದ್ರೆ ಅವಾಗ 2 ವರ್ಷದಾಗ ಉಳಿದ ಒಂದೇ ಮರಿ. ಹಂಗೆ ಈ ನಾರಿ ಸುವರ್ಣದಾಗ ಹಾಗೇನಿಲ್ಲ ರೀ. ನಾರಿ ಸುವರ್ಣದಾಗ 8 ತಿಂಗಳಿಗೆ ಒಂದು ಮರಿ, ಅಂದ್ರೆ 2 ವರ್ಷಕ್ಕೆ 3 ಸರಿ ಮರಿ ಹಾಕತ್ತೆ. ಅದು ಎರಡೆರಡು ಮರಿನ ಕೊಡುತ್ತೆ. ಅದಕ್ಕೆ ಇಲ್ಲಿ ಅದ ನೋಡ್ರಿ, ತಂದೀವೀಗ ಒಂದು. ಆದ್ರೆ ತರ್ಬೇಕಾದ್ರೆ ನಮಗೆ ಒಂದು ಸ್ವಲ್ಪ ದುಡ್ಡು ಜಾಸ್ತಿ ಆಗತ್ತೆ. ಇದು ತರ್ಬೇಕಾದ್ರೆ ಒಮ್ಮೆ ಒಮ್ಮೆ ಇನ್ವೆಸ್ಟ್ಮೆಂಟ್ ಮಾಡೋಕೆ 5, 10 ತಂಬಂದು ಮಾಡ್ಕೊಂಡ್ವಿ ಅಂದ್ರೆ ನಮಗೆ ಒಂದು ವರ್ಷದೊಳಗೆ ಒಂದು ನೋಡಿರಿ, ಒಂದು ವರ್ಷದೊಳಗೆ ಇವು ಎರಡೆರಡು ಮರಿನ ಕೊಟ್ಟರು ಕೂಡ ಒಂದು ಇವೊಂದು 10, ಒಂದು 20, 30 ಮರಿ, 30 ಆಗಿಬಿಡ್ತಾವೆ ನಮಗೆ. ಒಂದು ವರ್ಷದ ಮರಿದ ಆದವು ಅಂದ್ರೆ ಅವು ಏನು ಮಾಡ್ತಾವು, ಅವು ಕ್ರಾಸಿಂಗಿಗೆ ಲಾಯ್ಕ್ ಆಗಿಬಿಡ್ತಾವೆ ಒಂದು ವರ್ಷದೊಳಗೆ. ಹಾಗಾಗಿ ಇವ್ನ ತೊಗೊಂಡುದ ಬೆಟ್ರ್ ಅಂತಂದು ನಾವು ಸ್ವಲ್ಪ ದುಡ್ಡು ಜಾಸ್ತಿ ಆಗ್ತಿದೆ, 30,000 ರೂಪಾಯಿ ಒಂದು ಬಿದ್ದವು. ಆದರೂ ಕೂಡ ಇದನ್ನು ತರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಬ್ರೀಡಿಂಗ್ ಪರ್ಪೋಸಿಗೆ ನಾರಿ ಸುವರ್ಣ ಬೆಸ್ಟ್ ಐತ್ರಿ. ಅದಕ್ಕೆ ನಾನು ಈಗ ಒಟ್ಟು 10 ತಂದಿದ್ದೆ. 10ರಾಗ ಆಲ್ರೆಡಿ ಇವತ್ತೊಂದು ಮರಿ ಆಗೈತಿ. ಮೊನ್ನೆ ಈಗ ಒಂದು ಎಷ್ಟು, ಶುಕ್ರವಾರ ಶುಕ್ರವಾರ ಅಂತಂದ್ರೆ 21, 19ನೇ ತಾರೀಕಿಗೆ ಒಂದು ಮರಿ ಆಗೈತೆ. ಎರಡೂ ಕೂಡ ಎರಡು ಎರಡೆರಡು ಮರಿನ ಹಾಕ್ಯಾವ ನೋಡ್ರಿ ಇವು. ಎರಡು ಎರಡೆರಡು ಮರಿ ಹಾಕ್ಯಾವು. ಎಲ್ಲ ನಾರಿ ಸುವರ್ಣ, ಪ್ಯೂವರ್ ನಾರಿ ಸುವರ್ಣ ಅದಾವು. ಇದ್ರೊಳಗೆ ಏನೂ ಡೌಟ್ ಇಲ್ಲ. ಮತ್ತು ಹಾಲನ್ನು ಚೆನ್ನಾಗಿ ಈ ಎರಡು ಮರಿ ಆರಾಮ್ ಹಾಲು ಕುಡಿತಾವು. ನಮ್ಮ ಮೂರು ಮರಿ ನಾಲ್ಕು ಮರಿ ಹಾಕತ್ತಂತ ಹೇಳ್ತಾರೆ. ಮೂರು ಮರಿ ನಾಲ್ಕು ಮರಿ ಹಾಕೋದು ಅವಶ್ಯಕತೆಯೇ ಇಲ್ಲ. ಎರಡೆರಡು ಮರಿ ಸರಿಯಾಗಿ ಕೊಟ್ಟವ, ಎರಡು ಮರಿ ಸರಿಯಾಗಿ ಜೋಪಾನ ಆದವು ಅಂತಂದ್ರೆ ಅದರಿಂದನ ಈ ಫಾರ್ಮ್ ಮಾಡ್ತಾರೆ ರೈತರಿಗಾಗಲಿ ಭಾಳ ಒಳ್ಳೆಯ ಇದೆ ನೋಡ್ರಿ ಇದು. ಮತ್ತು ಇವು ಏನು ಹಾಕಿದ್ರು ತಿಂತಾವ್ರಿ ಇವು. ಹೊರಗೆ ಒಳಗೆ ಇಟ್ಕೊಂಡು ಮೇಯಿಸ್ಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ. ಹೊರಗೆ ನಾವು ಬಿಟ್ಟು ಮೇಯಿಸುವಂಥ ನಾರಿ ಸುವರ್ಣ ಹೊರಗೆ ಬಿಟ್ಟು ಹೊರಗೆ ಅಡ್ಡಾಡಿಸ್ಕೊಂಬಂದು ಮೇಯ್ಸೋರು ಅದಾರ. ಒಳಗೆ ಫಾರ್ಮ್ ಎಲ್ಲದಕ್ಕೂ ಸೆಟ್ ಆಗುವಂಥ ಬ್ರೀಡಿಂಗ್ ಇದೆ. ಅದ್ರ ಸಂಬಂಧ ನಾನು ನಮ್ದಂತೂ ಫಾರ್ಮ್ಯಾಗ ಇರ್ತಾವೆ. ಒಳ್ಳೆ ನನಗೆ ಮಾತ್ರ ಇದು ಚಲೋ ಚಲೋ ಅನಿಸ್ತು ನೋಡಿರಿ. 10 ಮರಿ ತಂದಿದ್ದೆ. ಇದ್ರ ಯಾವ್ದಿದು, ರಾಯಬಾಗ್ ತಾಲೂಕು ಬಸ್ವಾಡ್ ಅಂತಂದು ಅಲ್ಲಿಂದ ತಂದಿದ್ದೆ. ಅದು ನನಗೆ 10ಕ್ಕೆ 10 ಎಲ್ಲ ಒಳ್ಳೆ ಮರಿನೇ ಸಿಕ್ಕವು.
ಇದ್ರಾಗ ಫಸ್ಟ್ ಪ್ರೆಗ್ನೆಂಟನು ಅದಾವು, ಸೆಕೆಂಡನು ಅದಾವು, ತರ್ಡನು ಅದಾವು. ಇವು ನಮ್ಮ ಆಡ ನೋಡ್ರಿ, ಇವು ಮಣಿ ಇವು. ಇವು ಒಂದು ಸ್ವಲ್ಪ ಅದಾವು. ನೋಡ್ರಿ, ಇದು ಈಗ ಫುಲ್ ಪ್ರೆಗ್ನೆಂಟ್ ಐತಿ. ಇದು ಇವತ್ತು ನಾಳೆ ಇಳಿಯುವಂಥದ್ದು. ಇವೆಲ್ಲ ಇವು ಮನಿವು ನೋಡ್ರಿ. ಇವೆಲ್ಲ ಒಂದ ತೊಗೊಂಡಿದ್ದೆ, ಹಿಂಗಾಗಿ ಇವ ಜಾಸ್ತಿ ಹಾಕ್ಕೊಂತ ಬಂದವು. ಇವು ಒಂದು 10-12 ಆಗ್ಯಾವ. ಈಗ ಒಂದು ಏಳೆಂಟು ಮರಿ ಅದಾವು, ಏಳೆಂಟು ಮರಿ ಅದಾವು. ಒಂದು ಆರು ದೊಡ್ಡ ಮೇಕೆ ಅದಾವು, ಎರಡು ದೊಡ್ಡ ಹೋತ ಅದಾವು, ಎಲ್ಲ ಅದಾವು. ಯಾರಿಗಾರ ಬೇಕಾಗಿದ್ರೆ ನಾವು ಹೋತ ಕೊಡ್ತೀವಿ ನೋಡ್ರಿ. ಹೋತ ಬೇಕಂದ್ರೆ ಯಾರ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರಿಗಾರ ಬೇಕಂದ್ರೆ ಅಥವಾ ಯಾರಿಗಾರ ಇದು ಬಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನ ನಂಬರ್ ಹಾಕಿರ್ತೀನಿ, ಯಾರು ಬಂದು ನೋಡಿ ತೊಗೊಂಡು ಹೋಗ್ಬೋದು. ಇದು ನೋಡ್ರಿ, ಇದು ನಾರಿ ಸುವರ್ಣ ಇದು ಹೇಳಿದ್ನಲ್ಲ, ಎರಡು ಮರಿ ಆಗೈತೆ ನೋಡ್ರಿ. ಇದೊಂದು ಮರಿ, ಇನ್ನೊಂದು ಈ ಕಡೆ ಒಂದು ಮರಿ ಐತಿ. ಹಾಂ, ಇಲ್ಲಿ ಒಂದು ಮಲ್ಕೊಂಡೈತೆ ನೋಡ್ರಿ, ಬಿಳಿ ಮರಿ ಐತಿ ನೋಡ. ಎರಡು, ಹಾಂ, ಇವೆರಡು ಅದಲ್ಲ, ಎರಡು ಮರಿನ ಇದು ಹಾಕೈತಿ. ಇದು ಫಸ್ಟ್ ಸೂಲ್ ಅಂತಾರಲ್ರಿ, ಫಸ್ಟ್ ಸೂಲ್ ನೋಡಿದ. ಫಸ್ಟ್ ಸೂಲ್ದೊಳಗಾದರೂ ಎರಡು ಮರಿನ ಹಾಕೈತಿ ಇದು. ಮರಿನ ಏನೇ ಹೆಲ್ದಿ ಅದಾವು, ಏನೂ ಪ್ರಾಬ್ಲಮ್ ಇಲ್ಲ. ಹಿಂಗಾಗಿ ನಾವು ತೊಗೊಂಡ್ರೆ ನಾರಿ ಸುವರ್ಣ ತೊಗೊಂಡದು ಬ್ರೀಡಿಂಗ್ ಪರ್ಪೋಸಿಗೆ ನಾರಿ ಸುವರ್ಣ ಮಾಡೋಕೆ ಭಾರಿ ಬೆಟ್ರ್. ಯಾರಿಗಾರ ಬೇಕಂದ್ರೆ ಹೇಳ್ರಿ, ನಾವು ಕಾಂಟ್ಯಾಕ್ಟ್ ಇದ್ದಲ್ಲಿ ನಾವು ಹೇಳ್ತೀವಿ. ಅಥವಾ ನಮಗೂ ಕೊಡ್ಬೇಕಂತಂದ್ರೆ ನಾವು ಇನ್ನೂ ಒಂದು 2-3 ತಿಂಗಳು ಹೋಗುತ್ತೆ. 2-3 ತಿಂಗಳ ನಂತರ ನಾನು ಸೇಲ್ ಮಾಡೋಕೆ ಶುರು ಮಾಡ್ತೀನಿ. ಮರಿನೂ ಕೊಡ್ತೀನಿ, ದೊಡ್ಡ ಬೇಕಂದ್ರೆ ದೊಡ್ಡೂ ಕೊಡ್ತೀನಿ. ಇದೊಂದು ನೋಡಿರಿ, ಇದೊಂದು ಎರಡು ಮರಿ ಹಾಕೈತಿ, ಇದು ಒಂದು ಎರಡು ಮರಿ ಹಾಕೈತಿ. ಇದು ಇವತ್ತು ಹಾಕೈತಿ ನೋಡ್ರಿ. ಇದು ಎರಡು ಮರಿನ ಹಾಕೈತಿ. ಇದು ಮೂರನೇ ಸೋಲು. ಇದು ಮೂರನೇ ಸೋಲು ಅಂದ್ರೆ ಆಲ್ರೆಡಿ ಎರಡು ಸರಿ ಮರಿ ಹಾಕೈತಿ ಇದು. ಇದು ಇವತ್ತು ಮರಿ ಹಾಕೈತಿ ಇದು. ಹಿಂಗೈತೆ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಾದ್ರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಒಳ್ಳೆ ಬ್ರೀಡಿಂಗ್ ಪರ್ಪೋಸಿಗೆ ಭಾರಿ ಬೆಸ್ಟ್ ಐತಿ ಇದು. ಇದು ನೋಡಿರಿ, ಎರಡು ಮರಿ, ಇದು ಒಂದು ಎರಡು ಮರಿ ಹಾಕೈತಿ. ಅದಕ್ಕೆ ಆದಷ್ಟು ನಮ್ಮ ವಿಡಿಯೋ ನೋಡ್ತಕ್ಕಂಥ ಎಲ್ಲ ನನ್ನ ಏನು ದೋಸ್ತುಗಳಿಗೆ ಏನು ಹೇಳೋದಪ್ಪ ಅಂತಂದ್ರೆ, ನಾವು ಉತ್ತರ ಕರ್ನಾಟಕದಿಂದ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡೀವಿ. ನಮ್ಮನ್ನು ಸ್ವಲ್ಪ ಬೆಳೆಸ್ಬೇಕಂದ್ರೆ ನಿಮ್ಮ ಎಲ್ಲ ನಿಮ್ಮ ಫ್ರೆಂಡ್ಸ್ಗಾತ, ನಿಮ್ಮ ಸಂಬಂಧಿಕರಿಗಾತ ನಮ್ಮ ಚಾನಲ್ನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಆದಷ್ಟು ಇವನ್ನ ಇವತ್ತು ನೋಡಿರಿ, ಕುರಿ ಪೂಜೆ ಇತ್ತಲ್ಲ, ಆ ಕುರಿ ಪೂಜೆಯದ್ದು ಪಾಡ್ಯದ ದಿನ, ದೀಪಾವಳಿ ಪಾಡ್ಯದ ದಿನ ಈ ಕುರಿ ಪೂಜೆ ಮಾಡಿದ್ವಿ. ಅವತ್ತು ನಮ್ಮದೊಂದು ಮರಿ ಇದೇನು ಕುರಿ ಇಳ್ದೈತಿ. ಅದು ಎರಡು ಮರಿ, ಅದು ಹೆಣ್ಣು ಮರಿಗಿನ ಜನ್ಮ ಕೊಟ್ಟೈತಿ. ಅದೊಂದು ಭಾಳ ನಮಗೆ ಸಂತೋಷದಾಯಕ ಅನ್ನಿಸ್ತೆ. ಅದು ಲಕ್ಷ್ಮಿನ ನಮ್ಗೆ ಎರಡು ಎರಡು ನಮ್ಗೆ ಲಕ್ಷ್ಮಿ ಇದ್ದಂಗೆ. ಇಷ್ಟೇಳಿ ನಮ್ಮ ವಿಡಿಯೋನ ಮುಕ್ತಾಯ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.